ಬಯಲು ಆಲಯ ಎರಡು ನಯನದೊಳಗೋ ನಯನ ಬುದ್ಧಿಯೊಳಗೋ ನಯನ ಪುತ್ತಿ ಎರಡು ಕೂಡ ಹರಿ ನಿನ್ನೊಳಗು ಕಣ್ಣು ಈ ಕಾರ್ಯಕ್ರಮದ ಅಧ್ಯಕ್ಷರು ನನ್ನ ಮಿತ್ರರಾದ ದಿನಕರ್ ಶೆಟ್ಟಿಯವರೇ ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿರುವಂಥ ಎಲ್ಲ ನಮ್ಮ ಪದಾಧಿಕಾರಿಗಳೇ ಹಾಗೆಯೇ ಹೊಸ ಪದಾಧಿಕಾರಿಗಳೇ ನಮ್ಮ ಎಮ್ ಎಚ್ ಯೂರ್ ಎಲ್ಲ ಇತರ ತಾಲೂಕುಗಳ ಪದಾಧಿಕಾರಿಗಳೇ ರೆಫ್ರಿ ಬೋರ್ಡಿನ ಎಲ್ಲ ಪದಾಧಿಕಾರಿಗಳೇ ಬಂದಿರುವಂಥ ಎಲ್ಲ ಅವರೇ ಬಂದಿರುವಂಥ ಕಬಡ್ಡಿ ಮೇಲೆ ಪ್ರೀತಿ ಇಟ್ಟು ಹಾಗೆಯೇ ದಿನಕರ್ ಶೆಟ್ಟಿಯವರ ಮೇಲೆ ಪ್ರೀತಿ ಇಟ್ಟು ಬಂದಿರುವಂಥ ಎಲ್ಲ ನಮ್ಮ ಮಿತ್ರರೇ ಇವತ್ತು ಕಬಡ್ಡಿ ಎಸೋಸಿಯೇಷನ್ ನಾನೇನು ಭಾಷಣಕಾರರಲ್ಲ ಕಬಡ್ಡಿ ಅಸೋಸಿಯೇಷನ್ ಇವತ್ತು ದುಡ್ಡು ಮಾಡಿದೆ ಅಸೋಸಿಯೇಷನ್ ಇದು ದುಡ್ಡು ಹಾಕಿದ್ದಾರೆ ಇದಕ್ಕೆ ಸರಿಯಾದ ಲೆಕ್ಕ ಇಲ್ಲ ಅಂತ ನಮ್ಮ ಬೆಳ್ತಂಗಡಿಯ ಶಾಸಕರಾದ ಹರೀಶ್ ಪೂಂಜಾ ಅವರು ಆರೋಪ ಮಾಡಿದ್ದಾರೆ ಇಲ್ಲಿ ನಾವು ಯಾರಾದರೂ ಈ ಎಸೋಸಿಯೇಷನಿಂದ ದುಡ್ಡು ತಿಂದಿದ್ದರೆ ಅವರು ನಮ್ಮ ಕದ್ರಿ ಮಂಜುನಾಥ ದೇವಸ್ಥಾನಕ್ಕೆ ಬಂದು ಹೇಳಿ ಅವ್ರಿಗೆ ಹೇಳಿದವರು ಅವರು ಯಾರಾದರೂ ಬಂದು ನಾವು ದುಡ್ಡು ತಿಂದಿದ್ದೇವೆ ಅಂತ ಒಂದು ಆದರೂ ದುಡ್ಡು ತಿಂದೇವೆ ಅಂತ ಹೇಳಿದರೆ ನಾವು ಕೂಡ ಬಂದು ಹೇಳ್ತೇವೆ ಅವರು ಯಾವಾಗ ಬರಬೇಕು ನಾವು ಅಥವಾ ಅವರು ಯಾವಾಗ ಬರ್ತಾರಂತ ಹೇಳಿ ನಾವು ಯಾವತ್ತು ಬೇಕಿದ್ದರೂ ರೆಡಿ ಇದ್ದೇವೆ ಮನೆ ಶಾಸಕರು ಹೇಳಿದರು ಯಾರ್ಯಾರಲ್ಲಿ ಯೋಗ್ಯತೆ ಇಲ್ಲದವರು ಎಲ್ಲ ಅಧ್ಯಕ್ಷರಾಗಿದ್ದಾರೆ ಅಂತ ಸ್ವಾಮಿ ನಿಮಗೆ ಅವಕಾಶ ಸಿಕ್ಕಿದೆ ನಾವು ಕೂಡ ಯೋಗ್ಯತೆ ಇದ್ದೇ ಇಲ್ಲಿ ಬಂದವರು ಅವ್ರು ಯಾವತ್ತು ಎಮ್ ಎಲ್ ಎ ಆವಾಗ ನನಗೆ ಕೂಡ ಯೋಗ್ಯತೆಯಿಂದ ಪಕ್ಷ ಟಿಕೆಟ್ ಕೊಟ್ಟಿದೆ ನನ್ನ ನಸೀಬ್ ಇರಲಿಲ್ಲ ನಾನು ಸೋತು ಹೋದೆ ಅವ್ರು ವಿನ್ ಆದರು ಡಿಫ್ರೆನ್ಸ್ ಆಗಿದ್ದು ಅಷ್ಟು ಮಾತ್ರ ಹೊರತು ನಮ್ಮ ಯೋಗ್ಯತೆಯನ್ನು ಅಳ ಅಳೆಯಲಿಕ್ಕೆ ಹರೀಶ್ ಪೂಂಜೊಂದು ಅಗತ್ಯ ಏನಿಲ್ಲ ಅವನು ಎಷ್ಟು ದೊಡ್ಡ ಜನ ಆದರೂ ತೊಂದರೆ ಇಲ್ಲ ನಮ್ಮ ಏನು ಯೋಗ್ಯತೆ ನಮಗೆ ಗೊತ್ತಿದೆ ಹಾಗೆಯೇ ನಮ್ಮ ಎಸೋಸಿಯೇಷನಿಂದ ಸರಿಯಾದ ಯುವಕರನ್ನು ಆರಿಸಿಕೊಳ್ತಾ ಇಲ್ಲ ಅಂತ ಈಗ ನಮ್ಮ ಯುವಕರನ್ನು ಆರಿಸ್ಕೊಳ್ಳದಿದ್ದರೆ ನಾವು ರಾಜ್ಯದಲ್ಲಿ ಪ್ರಥಮ ಹಾಗೆಯೇ ಮಹಿಳಾ ವಿಭಾಗದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೀಲಿಕ್ಕೆ ಹೇಗೆ ಸಾಧ್ಯ ಇದೆ ಈ ಪೂಂಜರಿಗೆ ಅಷ್ಟೊಂದು ಕಬಡ್ಡಿ ಮೇಲೆ ಪ್ರೀತಿ ಇರುವಾಗ ಅವರೊಂದು ಬೆಳ್ತಂಗಡಿಯಲ್ಲಿ ಕೂಡ ಒಂದು ಕ ಕಬಡ್ಡಿ ಟೂರ್ನಮೆಂಟನ್ನು ಮಾಡ್ಬೋದು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು ಒಂಬತ್ತು ಕೋಟಿ ಕೋಟಿ ಯಾ ಒಂದು ಸರ್ಕಾರದಿಂದ ಒಂದು ಸ್ಟೇಡಿಯಮನ್ನು ಮಾಡಬೇಕು ಅಂತ ಇದ್ದೇನೆ ಅಂತ ಸ್ವಾಮಿ ಇದ್ದೇನೆ ಅಂತ ನಮಗೆ ಕೂಡ ಮನಸ್ಸಿದೆ ಸ್ಟೇಡಿಯಂ ಮಾಡಬೇಕು ಅಂತ ಮಾಡಿ ತೋರಿಸಲಿ ಆಮೇಲೆ ಹೇಳಿ ನಾವು ಮಾಡಿದ್ದೇವೆ ಅಂತ ನಮಗೆ ಅದು ಮಾಡ್ಬೋದು ಇದು ಮಾಡ್ಬೋದು ಒಂದು ಪಟಾಕಿ ಬಿಡೋದಲ್ಲ ನಿಮ್ಮ ಊರಿಗೆ ಹೋಗೋ ರೋಡನ್ನು ಸರಿಯಾಗಿ ನೋಡಿ ಅಲ್ಲಿ ಯಾರಾದರೂ ಹೋಗ್ತಾರಂತ ರೋಡಲ್ಲಿ ಯಾರ್ಯಾರ ಬಗ್ಗೆ ಸುಮ್ಮನೆ ಮಾತಾಡೋದು ಅವರಿಗೆ ಕಬಡ್ಡಿ ಅಸೋಸಿಯೇಷನಲ್ಲಿ ಪದ ಮೆಂಬರ್ ಕೂಡ ಆಗಿದ್ದಾರೆ ಬೆಳ್ತಂಗಡಿ ತಾಲೂಕಲ್ಲಿ ಗೌರವಾಧ್ಯಕ್ಷರಾಗಿದ್ದಾರೆ ಒಂದೇ ಒಂದು ಮೀಟಿಂಗೇ ಬಂದಿಲ್ಲ ಇಲ್ಲಿವರೆಗೆ ಅವ್ರಿಗೆ ತಾಕತ್ತು ಇದ್ದರೆ ಇಲ್ಲಿ ಮೀಟಿಂಗಲ್ಲಿ ಬಂದು ಮಾತಾಡಲಿ ಇಲ್ಲಿ ಏನು ಸಮಸ್ಯೆ ಆಗಿದೆ ಯಾರ್ದು ಸಿಲೆಕ್ಷನ್ ಆಗಿಲ್ಲ ಅಂತ ತುಂಬ ಸಂತೋಷ ಇದೆ ನಾವು ಆ ಮ ಅವರನ್ನೆಲ್ಲ ಕಬಡ್ಡಿ ಪಟುಗಳನ್ನು ನಾವು ಸನ್ಮಾನ ಕೂಡ ಮಾಡಿದ್ದೇವೆ ಹಾಗೆಯೇ ಅವರನ್ನೆಲ್ಲ ಒಳಗೊಂಡಂಥ ತಂಡವನ್ನು ಮಾಡಿ ನಾವು ರಾಜ್ಯ ಕಬಡ್ಡಿ ಪಂದ್ಯಾಟಕ್ಕೆ ನಾವು ಕಳಿಸಿದ್ದೆವು ಆವಾಗ ಅವರನ್ನು ಒಂದು ಎರಡನ ಜನರನ್ನು ನಾವು ಸ್ಟೇಟಿಗೆ ಸೆಲೆಕ್ಷನ್ ಮಾಡಿದ್ದೇವೆ ಆಮೇಲೆ ನಮ್ಮ ಜಿಲ್ಲೆಯ ತಂಡ ರಾಜ್ಯದಲ್ಲಿ ಪ್ರಥಮ ಸ್ಥಾನ ಪಡೀಲಿಕ್ಕೆ ಅವಕಾಶ ಕೂಡ ಸಿಕ್ಕಿಲ್ಲ ದ್ವಿತೀಯ ಆಗಿದೆ ಅವಕಾಶ ಸಿಕ್ಕಿಲ್ಲ ದ್ವಿತೀಯ ಸ್ಥಾನ ಪಡೆದಿದೆ ನಮ್ಮ ರಾಜ್ಯದಲ್ಲಿ ಕಬಡ್ಡಿ ಇರೋದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ ಮೂವತ್ತೊಂದು ಜಿಲ್ಲೆಯಲ್ಲಿ ಕೂಡ ಕಬಡ್ಡಿ ಇದೆ ಮೂವತ್ತೊಂದು ಜಿಲ್ಲೆಯಲ್ಲಿ ಕೂಡ ಎಸೋಸಿಯೇಷನ್ ಇದೆ ಎಲ್ರಿಗೂ ಕೂಡ ಅವಕಾಶ ಕೊಡಬೇಕಾಗತ್ತೆ ಯಾಕಂದರೆ ನಮ್ಮ ಯೂನಿವರ್ಸಿಟಿ ಪ್ಲೇಯರ್ನವರು ಅದಕ್ಕಿಂತ ಸೀನಿಯರ್ ಒಳ್ಳೆ ಆಡುವವರು ಪ್ರೋ ಕಬಡ್ಡಿ ಆಡಿದವರು ಬೇರೆ ಬೇರೆ ಜಿಲ್ಲೆಯವರು ಇದ್ದರು ಹಾಗೆಯೇ ಬ್ಯಾಂಕ್ ಆಫ್ ಆಗಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಆಗಲಿ ಹಳೆಯ ಪ್ಲೇಯರ್ಗಳಿದ್ರು ಅವರನ್ನು ಅವರು ಕೂಡ ಒಳ್ಳೆ ಒಳ್ಳೆ ಆಡುವವರು ಅವರನ್ನು ಬಿಟ್ಟು ಈ ಹೊಸ ಹುಡುಗರಿಗೆ ನಾವು ಅವಕಾಶ ಕೊಡಲಿಕ್ಕೆ ಆಗತ್ತಾ ಯಾಕಂತ ಹೇಳಿದರೆ ನಮ್ಮ ಜಿಲ್ಲೆಯ ಕಬಡ್ಡಿ ಆಟಗಾರರು ಒಳ್ಳೆಯ ಸಾಧನೆ ಮಾಡಿದ್ದಾರೆ ಆದರೆ ರಾಜ್ಯದಲ್ಲಿ ಅವರಿಗೆ ಅವಕಾಶ ಸಿಕ್ಕಿಲ್ಲ ಇದು ಜನರಿಗೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳ್ಬೋದು ಅವಕಾಶ ಸಿಕ್ಕಿಲ್ಲ ಅಂತ ಜನರಿಗೂ ಕೂಡ ಗೊತ್ತಿರೋಲ್ಲ ಯಾಕಂತ ಹೇಳಿದ್ರೆ ನಮ್ಮ ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಗೋಲ್ಡ್ ಮೆಡಲ್ ತಂದಾಗ ಇಂಥ ಆಟಗಾರರಿಗೆ ಏನೋ ಮೋಸ ಇರಬೇಕು ಇದರಲ್ಲಿ ಹಾಗಾಗಿ ನಮ್ಮ ಆಟಗಾರರಿಗೆ ಅವಕಾಶ ಸಿಕ್ಕಿಲ್ಲ ಅಂತ ಅದಕ್ಕಿಂತ ಒಳ್ಳೊಳ್ಳೆ ಆಟಗಾರರು ಇದ್ದಾರೆ ನಮ್ಮ ರಾಜ್ಯದಲ್ಲಿ ಅವರನ್ನೆಲ್ಲ ಹಾಕಿಕೊಂಡು ಒಂದು ಒಳ್ಳೆಯ ತಂಡವನ್ನು ಮಾಡಿ ಕ್ವಾರ್ಟರ್ ಫೈನಲಲ್ಲಿ ನಮ್ಮ ರಾಜ್ಯ ಸೋತೋಗಿದೆ ಇದಕ್ಕೆ ಯಾರನ್ನಾದರೂ ದೂರದು ಸರಿನಾ ಅಂತ ನನ್ನ ಪ್ರಶ್ನೆ ಹಾಗೆಯೇ ಪುರುಷೋತ್ತಮ್ ಪೂಜಾರಿ ಅವರ ಮನೆಯಲ್ಲಿ ಮನೆ ಅಡ್ರೆಸ್ಸನ್ನು ನಮ್ಮ ಎಸೋಸಿಯೇಷನ್ಗೆ ಕೊಟ್ಟಿದ್ದೇವೆ ಇವರಿಗೆ ಒಂದು ಆಫೀಸ್ ಮಾಡುವಂಥ ಯೋಗ್ಯತೆ ಇಲ್ಲ ಅಂತ ಹೇಳ್ತಾರೆ ಅವರ ಮನೆ ಅಡ್ರೆಸ್ ಕೊಟ್ಟರೆ ಏನು ಸಮಸ್ಯೆ ಇದೆ ಈಗ ಈಗ ನಮಗೆ ನಮ್ಮ ಎಲ್ ಎಸ್ ಎಸ್ ಕಾಲೇಜಿನ ಎದುರುಗಡೆ ನಾವು ಜಿಲ್ಲಾ ಇಂಟೆಕ್ ಇದೆ ಅದನ್ನು ನಾವು ನಮ್ಮ ಎಮ್ ಎಚ್ರು ಅಸೋಸಿಯೇಷನ್ಗೆ ಯಾವುದೇ ಕಾರ್ಯಕ್ರಮ ಇರಿದ್ರೂ ಮೀಟಿಂಗ್ ಇದ್ದರೂ ಅಲ್ಲಿ ನಡೆಸೋಕೆ ಅಂತ ನಾವು ಅವಕಾಶ ಕೊಟ್ಟಿದ್ದೇವೆ ಅದಕ್ಕೇನು ಯಾರು ಬಾಡಿಗೆ ಏನು ತಗೊಳ್ಳೋದಿಲ್ಲ ಹಾಗೆಯೇ ನಾವು ಯಾವುದೇ ಒಂದು ನೋಂದಾವಣಿ ಮಾಡಬೇಕಿದ್ರೆ ಯಾವುದೇ ಒಂದು ಎಡ್ರೆಸ್ ಬೇಕು ಅದಕ್ಕೋಸ್ಕರ ನಾವು ಪುರುಷೋತ್ತಮ ಪೂಜಾರಿ ಅವರ ಮನೆ ಅಡ್ರೆಸ್ಸನ್ನು ಕೊಟ್ಟಿದ್ದೇವೆ ಮೊದಲು ಅವರ ಮನೆ ಬಾಡಿಗೆ ಮನೆ ಇತ್ತು ಆಮೇಲೆ ಅವರ ಸ್ವಂತ ಫ್ಲ್ಯಾಟಿಗೆ ಶಿಫ್ಟ್ ಆದರು ಅವರು ನಮ್ಮದು ಏನೊಂದು ಸಣ್ಣ ತಪ್ಪಾಗಿದೆ ಅಂದರೆ ಅವರ ಬಾಡಿಗೆ ಮನೆಯಿಂದ ಅವರ ಸ್ವಂತ ಮನೆಗೆ ಶಿಫ್ಟ್ ಆಗುವಾಗ ನಾವು ಅಡ್ರೆಸ್ಸನ್ನು ಚೇಂಜ್ ಮಾಡಲಿಕ್ಕೆ ನಮಗೆ ಮರೆತೋಗಿದೆ ಅದು ಅದು ಸಣ್ಣ ಸಣ್ಣ ವಿಚಾರ ಅದು ಈ ರೆಫ್ರಿಯರನ್ನು ಮಾಡಲಿಕ್ಕೆ ಪ್ರೋ ಕಬಡ್ಡಿಗೆ ಬೇರೆಯಾದ ಅವಕಾಶ ವ್ಯವಸ್ಥೆ ಇದೆ ಆ ಪ್ರೋ ಕಬಡ್ಡಿಗೆ ಮತ್ತು ನಮ್ಮ ಎಸೋಸಿಯೇಷನ್ಗೂ ಸಂಬಂಧ ಇಲ್ಲ ಯಾಕಂತ ಹೇಳಿದರೆ ಇವರು ಕೆಲವರೆಲ್ಲ ಅರ್ಧ ಗೊತ್ತಿರೋದವ್ರು ಅಂತ ತಿಳ್ಕೊಂಡು ಖಾಲಿ ಅವ್ರು ಬರೆದು ಕೊಟ್ಟಿದ್ದನ್ನು ಓದ್ತಾರೆ ಅಷ್ಟೇ ಪ್ರೋ ಕಬಡ್ಡಿಗೆ ಬೇರೆ ವ್ಯವಸ್ಥೆ ಇದೆ ಆದರೂ ನಾವು ಇದ್ದವ್ರದ್ದೆಲ್ಲ ಕಾಲ ಹಿಡಿದು ಅವಕಾಶ ಸಿಗಲಿಕ್ಕೆ ಸುಮಾರು ಪ್ರಯತ್ನವನ್ನು ಮಾಡಿದ್ದೇವೆ ನಾನು ರಾಜ್ಯದ ಚೇರ್ಮನ್ ಆದಮೇಲೆ ಎಷ್ಟು ನಮ್ಮ ಮಕ್ಕಳಿಗೆ ಯುವಕ ಯುವತಿಯರಿಗೆ ಎಷ್ಟು ಜನರಿಗೆ ಅವಕಾಶ ಸಿಕ್ಕಿದೆ ಅಂತ ಲಿಸ್ಟ್ ಮಾಡಲಿ ನಾವು ಎದುರೆದ್ರು ಕೂತು ಮಾತಾಡೋಣ ಯಾರು ಹೇಳಿಕೊಡ್ತಾರಂತೆಲ್ಲ ಪಟಾಕಿ ಬಿಟ್ಟರೆ ಎಲ್ಲಿ ಯಾರದ್ದು ಕೂಡ ನಡೆಯೋದಿಲ್ಲ ನಾನು ಅಧ್ಯಕ್ಷ ಆಗೋ ಮೊದಲು ಎಷ್ಟು ಜನರನ್ನು ನಮ್ಮ ಆಟಗಾರರಿಗೆ ಅವಕಾಶ ಸಿಕ್ಕಿದೆ ಅಂತ ತಿಳಿಸಿ ಪುರುಷೋಂಪುರ ಪೂಜಾರಿ ರತನ್ ಕುಮಾರ್ಗೆ ಎಲ್ಲ ಗೊತ್ತಿದೆ ಮೊದಲನೇದಾಗಿ ನಮ್ಮ ಜಿಲ್ಲೆಗೆ ಬ್ಯಾಡ್ಮಿಂಟನ್ ಮತ್ತು ಕಬಡ್ಡಿಗೆ ಇಂಡೋರ್ ಸ್ಟೇಡಿಯಂ ಮಾಡಲಿಕ್ಕೆ ನಮ್ಮ ಸ್ಮಾರ್ಟ್ ಸಿಟಿಯಿಂದ ನಮ್ಮ ಸನ್ಮಾನ್ಯ ಎಂ ಪಿ ಆದ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಹೇಳಿ ಹಾಗೆಯೇ ನಮ್ಮ ಇರುವಂಥ ಇಲ್ಲಿಯ ಈಗಿನ ಶಾಸಕರು ಮಾಜಿ ಶಾಸಕರು ಎಲ್ರಿಗೂ ಕೂಡ ನಾವು ರಿಕ್ವೆಸ್ಟ್ ಮಾಡಿ ಒಂದು ಮೂವತ್ತೈದು ಕೋಟಿದ್ದು ನಮ್ಮ ಇಂಡೋರು ಕಬಡ್ಡಿ ಮತ್ತು ಶಟ್ಲಿಸ್ಟ್ ಸ್ಟೇಡಿಯಂ ಆಗ್ತಾ ಇದೆ ಇದು ನಮ್ಮ ದೇಶದಲ್ಲಿ ಪ್ರಥಮ ನಮ್ಮ ಮೊನ್ನೆ ಅವರು ಹೇಳಿದರು ಹಳೆಯ ಮೂರು ಮ್ಯಾಟು ನಮ್ಮ ಮಂಗಳ ಸ್ಟೇಡಿಯಮಲ್ಲಿ ನಾವು ಇಟ್ಟಿದ್ದೇವೆ ನಾವು ಡಿ ಸಿ ಅವರ ಮುಖಾಂತರ ನಮ್ಮ ಮಂಗಳ ಸ್ಟೇಡಿಯಮಲ್ಲಿ ಕೂಡ ಒಂದು ಆಫೀಸನ್ನು ಕೇಳಿದೆವು ಅವು ಇಲ್ಲಿ ಅದು ಇಲ್ಲಿಯವರೆಗೆ ನಮಗೆ ಸಿಕ್ಕಿಲ್ಲ ಈ ಮೂರು ಮ್ಯಾಟನ್ನು ಇಡಲಿಕ್ಕೆ ಸಾಕಷ್ಟು ಜಾಗ ಬೇಕು ಸುಮಾರು ಒಂದು ಸೆಟ್ ಮ್ಯಾಟ್ ಇಡಲಿಕ್ಕೆ ಒಂದು ಫೋರ್ ನಾಟ್ ಸೆವೆನ್ ಟೆಂಪದಷ್ಟು ದೊಡ್ಡ ಜಾಗ ಬಿ ಇಡಬೇಕಾಗತ್ತೆ ಹಾಗಾಗಿ ನಮ್ಮಲ್ಲಿ ಸರಿಯಾದ ಜಾಗ ಇಲ್ಲದಕ್ಕೆ ಯಾಕಂದರೆ ನಮ್ಮ ನಮ್ಮ ಮನೆಯಲ್ಲಿಟ್ಟರೆ ಅದು ಸರಿಯಾಗೋದಿಲ್ಲ ಅಂತ ಹೇಳಿ ಕ್ರೀಡಾ ಇಲಾಖೆಗೆ ನಾವು ಆ ಮ್ಯಾಟನ್ನು ಕೊಟ್ಟಿದ್ದೇವೆ ಈ ಕ್ರೀಡಾ ಇಲಾಖೆಯವರು ಏನು ಮಾಡಿದ್ದಾರೆ ಅಂದರೆ ಈ ಮ್ಯಾಟನ್ನು ಸರ್ಕಾರಿ ಯಾವುದಾದ್ರೂ ಕಾರ್ಯಕ್ರಮ ಇದ್ರೆ ಕಬಡ್ಡಿ ಇದ್ದರೆ ಫ್ರೀಯಾಗಿ ಕೊಡ್ತಾ ಇದ್ದಾರೆ ಪ್ರತಿ ವರ್ಷ ಯಾರಾದರೂ ಮ್ಯಾಚ್ ಮಾಡುವವರಿಗೆ ಸ್ವಲ್ಪ ರೇಟ್ ಕಮ್ಮಿ ಮಾಡಿ ಕೊಡ್ತಾಯಿದ್ದಾರೆ ಆಮೇಲೆ ಹೊಸ ಹೊಸ ಮ್ಯಾಚ್ ಮಾಡುವವರಿಗೆ ಇದಕ್ಕೆ ಐದು ಸಾವಿರ ರೂಪಾಯಿಯನ್ನು ಬಾಡಿಗೆಯನ್ನು ತಗೊಳ್ತಾ ಇದ್ದಾರೆ ಯಾಕಂತ ಹೇಳಿದರೆ ಇದು ಬಾಡಿಗೆಯನ್ನು ನಮ್ಮ ಎಸೋಸಿಯೇಷನ್ಗೆ ಅದರಲ್ಲಿ ಒಂದು ರೂಪಾಯಿನೂ ಸಿಕ್ಕಿಲ್ಲ ಸಿಗೋದೂ ಇಲ್ಲ ಅದು ಡೈರೆಕ್ಟಾಗಿ ಡಿ ಸಿ ಅವರ ಅಕೌಂಟಿಗೆ ಡಿ ಡಿ ಕೊಡಬೇಕು ಯಾರು ಹೇಳ್ತಾರೆ ಅಂತ ಹೇಳಿ ಅಲ್ಲಿಂದ ದುಡ್ಡು ತಗೊಳ್ತಾರೆ ಅಂತ ಹೇಳ್ತಾರೆ ಅಲ್ಲಿ ಡಿ ಸಿ ಅವರಲ್ಲಿ ಕೇಳಿದರೆ ಗೊತ್ತಾಗ್ತದಲ್ಲ ಅಲ್ಲಿ ಅಕೌಂಟ್ ಸೆಕ್ಷನ್ ಇದೆ ಅಲ್ಲಿ ಕೇಳ್ಬೋದಲ್ಲ ಈ ಜನರಿಗೆ ತಪ್ಪು ಅಭಿಪ್ರಾಯವನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿ ನಾವು ಸನ್ಮಾನ್ಯ ಸಭಾಪತಿ ಅವರಾದ ಅವರಿಗೆ ಕೂಡ ನಾವು ಮನವಿಯನ್ನು ಮಾಡಿದ್ದೇವೆ ಏನಾದರೂ ಮಾತಾಡಲಿಕ್ಕಿದ್ರೆ ನಮ್ಮ ಮೀಟಿಂಗ್ ಬರಲಿ ಮೀಟಿಂಗಲ್ಲಿ ಕೂತ್ಕೊಂಡು ಮಾತಾಡಲಿ ಒಂದು ಸಲ ಅಧ್ಯಕ್ಷ ಆದರೆ ನಾಲ್ಕು ವರ್ಷ ಅವ ನಾಲ್ಕು ವರ್ಷ ಮತ್ತು ಮತ್ತೊಮ್ಮೆ ನಾಲ್ಕು ವರ್ಷ ಎರಡು ಟರ್ಮ್ನಲ್ಲಿ ಅವಕಾಶ ಇದೆ ಹಾಗಾಗಿ ನಾನು ಎರಡನೇ ಸಲ ಅಧ್ಯಕ್ಷ ಆಗಿದ್ದೇನೆ ನಮ್ಮ ರಾಜ್ಯದಲ್ಲಿ ಅವರಿಗೆ ಏನೂ ಗೊತ್ತಿಲ್ಲ ಅಂದರೆ ಸುಮ್ಮನೆ ಯಾರು ಹೇಳಿದಕ್ಕೆ ಮಾತಾಡ್ತಾರೆ ಅಂದರೆ ನಮ್ಮ ರಾಜ್ಯದಲ್ಲಿ ಎಸೋಸಿಯೇಷನ್ ಇದೇ ರೀತಿ ಎಸೋಸಿಯೇಷನ್ ಸರಿ ಇಲ್ಲ ಅಂತ ಹೇಳಿ ಈಗ ಅವರೆಲ್ಲ ಕೆಲವರೆಲ್ಲ ಸೇರಿಕೊಂಡಿದ್ದಾರೆ ಅದರಲ್ಲಿ ಬ್ಯಾಂಗ್ಳೂರ್ನವರು ಅಸೋಸಿಯೇಷನ್ ರಾಜ್ಯದಲ್ಲಿ ಸರಿ ಇಲ್ಲ ಅಂಥೇಳಿ ಅಧಿಕಾರಿಯನ್ನು ಕೂಡ ನೇಮಿಸಿದರು ಅಡಿಕ್ ಅಧಿಕಾರಿಯನ್ನು ನೇಮಿಸಿ ಅದಕ್ಕೆ ಕೂಡ ಇಲೆಕ್ಷನ್ ಆಯಿತು ಇಲೆಕ್ಷನ್ ಆಗಿ ಕೋರ್ಟಲ್ಲಿ ಸ್ಟೇ ಬಂತು ಹೈಕೋರ್ಟಿಂದ ಮತ್ತೆ ಸ್ಟೇ ವೇಕೇಟ್ ಆಗಿ ಪುನಃ ಇಲೆಕ್ಷನ್ ಆಯಿತು ಇಲೆಕ್ಷನ್ ಆದಮೇಲೆ ಕೌಂಟಿಂಗ್ ಆಗಲಿಲ್ಲ ಪುನಃ ವಾಪಸ್ ಸ್ಟೇ ಬಂತು ಮತ್ತೆ ಆರು ತಿಂಗಳಾದ ಮೇಲೆ ಸ್ಟೇ ವೇಕೇಟ್ ಆಗಿ ಮತ್ತೆ ಕೌಂಟಿಂಗ್ ಆಗಿ ರಾಜ್ಯದ ಎಲ್ಲ ಪದಾಧಿಕಾರಿಗಳು ಆಗಿದ್ದಾರೆ ಈ ವ್ಯವಸ್ಥೆ ಅವರಿಗೆ ಗೊತ್ತಿಲ್ವಾ ಗೊತ್ತಿದೆಯಾ ನನಗೆ ಅರ್ಥ ಆಗ್ತಾ ಇಲ್ಲ ಯಾಕಂತೇಳಿದರೆ ಇದನ್ನು ಏನ ತಪ್ಪು ಅಭಿಪ್ರಾಯ ಕೊಟ್ಟಿದ್ದಾರೆ ಏ ಹೈಕೋರ್ಟ್ಗೆ ಹಾಗಾದರೆ ಬೆಲೆನೇ ಇಲ್ವಾ ಒಂದು ಚುನಾವಣೆ ಆಗಬೇಕಿದ್ದರೆ ಹೈಕೋರ್ಟಿಂದ ಸ್ಟೇ ಬರೋದು ಸ್ಟೇ ವೇಕೇಟ್ ಆಗೋದು ಕೌಂಟಿಂಗ್ ಮಾಡೋದು ಮಾಡಲಿಕ್ಕೆ ಹೇಳೋದು ಸರ್ಕಾರದ ಆಫೀಸರನ್ನು ಹಾಕಿ ಎಲೆಕ್ಷನ್ ನಡೆದಿತ್ತು ಅದರಲ್ಲಿ ಏನು ಸಾಧ್ಯ ಇದೆ ಈಗ ನಾವು ಲಾಸ್ಟ್ ಟೈಮು ನಮ್ಮ ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತೊಂದು ದಿನದ ಮೊದಲು ನಮ್ಮ ಜನರಲ್ ಬಾಡಿ ಮೀಟಿಂಗ್ ಇದೆ ಹಾಗೆಯೇ ಜಿಲ್ಲಾ ಅಧ್ಯಕ್ಷರ ಪದಾಧಿಕಾರಿಗಳ ಚುನಾವಣೆ ಕೂಡ ಇದ್ದೇವೆ ಅಂತ ನಾವು ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕು ಅಸೋಸಿಯೇಷನ್ಗೆ ಹಾಗೆಯೇ ಜಿಲ್ಲೆಯ ಎಲ್ಲ ಸದಸ್ಯರಿಗೆ ನಾವು ಲೆಟ್ರ್ ಮುಖಾಂತರ ಪ್ರತಿಯೊಬ್ಬರಿಗೂ ಕೂಡ ಕಳಿಸಿದ್ದೇವೆ ಇನ್ನು ಕೆಲವರೆಲ್ಲ ಲೆಟ್ರ್ ಸಿಗಲ್ಲ ಅಂತ ಹೇಳಿದ್ದಕ್ಕೆ ನಾವು ಪೇಪರಲ್ಲಿ ಕೂಡ ಕೊಟ್ಟಿದ್ದೇವೆ ಇಂಥ ದಿನಾಂಕದ ದಿವಸ ಜನರಲ್ ಬಾಡಿ ಇಲೆಕ್ಷನ್ ಇದೆ ಇಂಥ ದಿನ ಅದೇ ದಿನ ಚುನಾವಣೆ ಕೂಡ ಇದೆ ಅಂತ ಇದು ನಾಲ್ಕು ವರ್ಷಕ್ಕೆ ಒಂದು ಸಲ ಆಗುವಂಥ ಚುನಾವಣೆ ಆ ಜನರಲ್ ಬಾಡಿ ಇದೆ ಇಲೆ ಜನರಲ್ ಬಾಡಿ ಮತ್ತು ಇಲೆಕ್ಷನ್ ಇರುವಂಥ ಬೆಳಿಗಿನ ಪೇಪರಲ್ಲಿ ನಮ್ಮ ಚುನಾವಣೆಗೆ ಸ್ಟೇ ನೀಡಲಾಗಿದೆ ಅಂತ ಪೇಪರಲ್ಲಿ ಬಂದಿತ್ತು ಅದರಲ್ಲಿ ನಮಗೆ ಯಾರಿಗೂ ಕೂಡ ಯಾವುದೇ ನೋಟಿಸ್ ಬಂದಿಲ್ಲ ಇದನ್ನೆಲ್ಲ ಈ ಮಾತನ್ನೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ ನಮ್ಮಲ್ಲಿ ತಪ್ಪು ಅಭಿಪ್ರಾಯ ಜನರಲ್ಲಿ ತಪ್ಪು ಅಭಿಪ್ರಾಯವನ್ನು ಕೊಡ್ತಾ ಇದ್ದಾರೆ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ ನಮಗೆ ಯಾರಿಗೂ ನೋಟಿಸ್ ಬಂದಿಲ್ಲ ನಾವು ಇಲೆಕ್ಷನನ್ನು ಮಾಡಿದೆವು ಇದಕ್ಕೆ ಯಾವುದೇ ಸ್ಟೇ ಬರಬೇಕಿದ್ರೆ ನಮ್ಮ ಹೈಕೋರ್ಟಿಂದ ಸ್ಟೇ ಮಾಡಬೇಕು ಇದು ಹೈಕೋರ್ಟ್ನ ಬದಲು ಅವರ ಪವರ್ ಯೂಸ್ ಮಾಡಿ ಇಲ್ಲಿ ನಮ್ಮ ಜಿಲ್ಲೆಯಲ್ಲೇ ಸ್ಟೇ ಬಂದಿದೆ ಅಂತ ಖಾಲಿ ಪೇಪರಲ್ಲಿ ಹಾಕಿದರು ನಾವು ಇಲೆಕ್ಷನ್ ಮಾಡಿದೆವು ಯಾರು ಕೂಡ ಇಲೆಕ್ಷನ್ಗೆ ಯಾರು ಕೂಡ ನಿಲ್ಲಿಲ್ಲ ಯುನಾನಿಮಸ್ ಆಗ ತ ಯುನಾನಿಮಸ್ ಆಗಿ ಆಯಿತು ನಮ್ಮ ಜಿಲ್ಲೆಯಲ್ಲಿ ನಾವು ಸುಮಾರು ನಾಲ್ನೂರು ಚಿಲ್ಡ್ರೆ ಜನ ನಮ್ಮ ಸದಸ್ಯರಿದ್ದಾರೆ ಈ ನಾಲ್ನೂರು ಚಿಲ್ಡ್ರ ಜನರಲ್ಲಿ ಒಂದು ಐದು ಜನ ಇದಕ್ಕೆ ವಿರೋಧ ಮಾಡಿದ ಕೂಡಲೇ ಯಾವುದು ಕೂಡ ಆಗೋದಿಲ್ಲ ಆಮೇಲೆ ನಾವು ಲೆಕ್ಕಪತ್ರ ಸರಿ ಕೊಟ್ಟಿಲ್ಲ ಅಂತ ಡಿ ಆರ್ ಆಫೀಸಿಂದ ತಗೊಂಡ್ರು ಇದರಲ್ಲಿ ಯಾವುದು ಮುಚ್ಚುಮರೆ ಇಲ್ಲ ನಮ್ಮ ಕೊರೋನಾ ಟೈಮಲ್ಲಿ ನಾಲ್ಕು ವರ್ಷ ಸರ್ಕಾರವೇ ಎಕ್ಸಾಮ್ಷನ್ ಎಲ್ಲದಕ್ಕೂ ಕೊಟ್ಟಿತ್ತು ನಾವು ಪ್ರತಿ ವರ್ಷ ಕೂಡ ಸಿ ಎಲ್ಲಿ ಕೊಟ್ಟು ಅಸೆಸ್ಮೆಂಟ್ ಮಾಡಿದ್ದೇವೆ ಆದರೆ ನಾವು ಎರಡು ವರ್ಷ ಸರ್ಕಾರಕ್ಕೆ ಡಿ ಆರ್ ಅವ್ರಿಗೆ ನಾವು ಎಸೆಸ್ಮೆಂಟ್ ಮಾಡಿದ್ದನ್ನು ಕೊಟ್ಟಿಲ್ಲ ಮೂರನೇ ವರ್ಷಕ್ಕೆ ಮೂರನೇ ವರ್ಷದ ಎಸೆಸ್ಮೆಂಟ್ ಕಾಪಿ ಮತ್ತು ಎರಡು ವರ್ಷದ ಬಾಕಿ ಇದ್ದದ್ದು ಒಟ್ಟಿಗೆ ನಾವು ಕೊಟ್ಟಿದ್ದೇವೆ ಇದಕ್ಕೆ ಐದು ವರ್ಷ ಕೂಡ ಎಸೆಸ್ಮೆಂಟ್ ಕೊಡೋಕ್ಕೆ ಐದು ವರ್ಷ ಸಮಯ ಇದೆ ಐದು ವರ್ಷದ ಒಳಗೆ ಕೊಟ್ಟರೆ ಅಲ್ಲಿ ಯಾವುದೂ ಕೂಡ ಸಮಸ್ಯೆ ಆಗೋಲ್ಲ ನಮ್ಮ ಜಿಲ್ಲೆಯಲ್ಲಿ ಒಂಬತ್ತು ಸಾವಿರದ ಒಂಬೈನೂರು ಚಿಲ್ಲರೆ ಡಿ ಆರ್ ಆಫೀಸಲ್ಲಿ ನೋಂದಾವಣೆಯಾಗಿದೆ ನೋಂದಾವಣೆ ಆಗಿದ್ದರಲ್ಲಿ ಖಾಲಿ ಎಂಟುನೂರು ಒಂಬತ್ತು ಸಾವಿರದ ಒಂಬೈನೂರು ಚಿಲ್ಡ್ರೆ ನೋಂದಾವಣೆಯಾಗಿದೆ ಅದರಲ್ಲಿ ಎಂಟುನೂರು ಚಿಲ್ಲರೆ ಅಸೋಸಿಯೇಷನ್ಗಳು ಖಾಲಿ ಆ್ಯಕ್ಟಿವ್ ಇವೆ ಅದರಲ್ಲಿ ನಮ್ಮ ಕಬಡ್ಡಿ ಅಸೋಸಿಯೇಷನ್ ಕೂಡ ಒಂದು ಹೀಗೇನೆ ಬೇರೆ ಬೇರೆ ನಮ್ಮ ಸ್ಪೋರ್ಟ್ಸಲ್ಲಿ ಎಷ್ಟೋ ಅಸೋಸಿಯೇಷನ್ ಇವೆ ಇವರಿಗೆ ಆ ಸ್ಪೋರ್ಟ್ಸನ್ನು ಅವ್ರದ್ದು ಯಾಕೆ ನೆನಪಾಗಲ್ಲ ಈ ಕಾನೂನು ಎಲ್ರಿಗೂ ಕೂಡ ಒಂದೇ ಅಲ್ಲ ಆ ಎಸೋಸಿಯೇಷನದು ಯಾರ್ದು ಚಕಾರ ಕೂಡ ಎತ್ತಲ್ಲ ಕಬಡ್ಡಿ ಅಸೋಸಿಯೇಷನ್ ಮಾತ್ರ ಸರಿ ಇಲ್ಲ ಅವ್ರಿಗೆ ನೀವು ಕೂಡ ಒಂದು ಬೆಳ್ತಂಗಡಿಯಲ್ಲಿ ಒಂದು ಎರಡು ಟೂರ್ನಮೆಂಟ್ ಒಳ್ಳೆ ಟೂರ್ನಮೆಂಟ್ ಮಾಡಿ ನ್ಯಾಷನಲ್ ಲೆವೆಲೆಲ್ಲ